ಪ್ರತಿಯೊಬ್ಬ ಕನ್ನಡಿಗನು ನೋಡಲೇಬೇಕಾದ ವಿಡಿಯೋ ಇದು, ಪ್ರತಿಯೊಬ್ಬ ಕನ್ನಡಿಗನು ತಿಳ್ಕೊಳ್ಳೇಬೇಕಾದ ವಿಚಾರ ಇದು. ಏನಪ್ಪ ವಿಚಾರ ಅಂತೀರಾ? ಸರೋಜಿನಿ ಮಹಿಷಿ ವರದಿ. 1983ರಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಸಿಗ್ತಾ ಇಲ್ಲ, ಪರಭಾಷಿಕರಿಂದ ಕನ್ನಡಿಗರಿಗೆ ಅನ್ಯಾಯ ಆಗ್ತಿದೆ ಎಂಬ ಕೂಗು ಜೋರಾಗೇ ಎದ್ದೇಳುತ್ತೆ. ಆ ಸಮಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದ ರಾಮಕೃಷ್ಣ ಹೆಗಡೆಯವರು ಸಚಿವೆಯಾದ ಸರೋಜಿನಿ ಮಹಿಷಿಯವರಿಗೆ ಈ ವಿಷಯದ ಕುರಿತು ಒಂದು ವರದಿಯನ್ನು ಸಲ್ಲಿಸೋದಕ್ಕೆ ಹೇಳ್ತಾರೆ. ನಂತರ 3 ವರ್ಷಗಳ ಕಳೆದ ನಂತರ ಸರೋಜಿನಿ ಮಹಿಷಿಯವರು ಈ ವಿಚಾರದ ಕುರಿತು ಒಂದು ವರದಿಯನ್ನು ಸಲ್ಲಿಸ್ತಾರೆ. ಅದೇ ಸರೋಜಿನಿ ಮಹಿಷಿ ವರದಿ. ಏನಪ್ಪ ಈ ವರದಿಯಲ್ಲಿ ಏನೇನಿದೆ ಅಂತ ಹೇಳಿದ್ರೆ,
ಕರ್ನಾಟಕದಲ್ಲಿ ಉದ್ಯೋಗ ವಿಚಾರ ಬಂದಾಗ ಕನ್ನಡಿಗರಿಗೆ ಮೋಸ ಆಗ್ತಿದೆ, ಉದ್ಯೋಗ ನೀಡುವ ಸಂದರ್ಭದಲ್ಲಿ ಕನ್ನಡಿಗರನ್ನ ಪರಿಗಣಿಸಲೇಬೇಕು ಎಂಬ ಕೂಗು ಇದಾಗಿದೆ. ಈ ವರದಿಯು ರಾಜ್ಯ ಸರ್ಕಾರಕ್ಕೆ 58 ಶಿಫಾರಸುಗಳನ್ನ ಮುಂದಿಡುತ್ತೆ. ಅದರಲ್ಲಿ 45 ಶಿಫಾರಸುಗಳನ್ನ ಮಾತ್ರ ರಾಜ್ಯ ಸರ್ಕಾರ ಒಪ್ಪಿಗೆ ನೀಡುತ್ತೆ. ಎಲ್ಲ ರಾಜ್ಯ ಸರ್ಕಾರಿ ಸಂಸ್ಥೆಗಳು ಮತ್ತು ಸಾರ್ವಜನಿಕ ವಲಯದ ಘಟಕಗಳಲ್ಲಿ ಕನ್ನಡಿಗರಿಗೆ 100% ಮೀಸಲಾತಿ ನೀಡಬೇಕು. ಹಾಗೆ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೇಂದ್ರ ಸರ್ಕಾರಿ ಇಲಾಖೆಗಳು ಮತ್ತು PSUಗಳ C ಮತ್ತು D ಗುಂಪು ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ 100% ಮೀಸಲಾತಿ ಕಲ್ಪಿಸಬೇಕು. ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೇಂದ್ರ ಘಟಕಗಳಲ್ಲಿ B ಮತ್ತು A ಗ್ರೂಪ್ಗಳಿಗೆ 80% ಹಾಗೂ 65% ಮೀಸಲಾತಿ ಕಲ್ಪಿಸಬೇಕು. ಹಾಗೆ ರಾಜ್ಯದ ಎಲ್ಲ ಕೈಗಾರಿಕಾ ಘಟಕಗಳಲ್ಲಿ ಸಿಬ್ಬಂದಿ ಮತ್ತು ಅಧಿಕಾರಿಗಳ ನೇಮಕಾತಿಯಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆ ಇರಬೇಕು. kannada ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೆಲಸದಲ್ಲಿ 5% ಮೀಸಲಾತಿ ನೀಡಬೇಕು ಎಂದು ಈ ವರದಿಯು ಹೇಳುತ್ತೆ.
ಈ ವರದಿ ಸಲ್ಲಿಕೆಯಾಗಿ ಸುಮಾರು 3 ದಶಕಗಳೇ ಕಳೆದರೂ ಎಷ್ಟೇ ಸರ್ಕಾರಗಳು ಬಂದರೂ ಸಹ ಈ ವರದಿ ಕಾಯ್ದೆಯಾಗಿ ಜಾರಿಗೆ ಆಗಲೇ ಇಲ್ಲ. ಈ ಕನ್ನಡಿಗರಿಗೆ ಉದ್ಯೋಗ ಅವಕಾಶಗಳಲ್ಲಿ ಮೀಸಲಾತಿ ಸಿಗಲೇ ಇಲ್ಲ ಅನ್ನೋದು ವಿಷಾದನೀಯ ಸಂಗತಿ. ಈ ವಿಚಾರವನ್ನು ಪ್ರತಿಯೊಬ್ಬ ಕನ್ನಡಿಗರು ತಿಳ್ಕೊಂಡಿರಲೇಬೇಕು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ suddisamachara. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.